Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ psychology ಕುರಿತು ಮನುಷ್ಯನ ಬಗ್ಗೆ ಹೇಳುವ ಮನಃಶಾಸ್ತ್ರದ ಹನ್ನೆರಡು ವಿಚಿತ್ರ ಫ್ಯಾಕ್ಟ್ಸ್ಗಳನ್ನು ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತದೆ, ಹಾಗಾಗಿ ವಿಡಿಯೋಗೆ ಖಂಡಿತ ಲೈಕ್ ಮಾಡಿ. ಹಾಗೆ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂಬರ್ ಒನ್, ಸಣ್ಣ ಪುಟ್ಟ ವಿಷಯಗಳಿಗೆ ಕೋಪಿಸಿಕೊಳ್ಳುವುದು. ಯಾರಾದರೂ ಚಿಕ್ಕ ಪುಟ್ಟ ವಿಷಯಗಳಿಗೆ ಸುಮ್ಮ ಸುಮ್ಮನೆ ಕೋಪಿಸಿಕೊಂಡು ಸಿಡುಕುತ್ತಿರ್ತಾರೆ. ಕೆಲವರು ಏನು ಮಾತನಾಡಿದರೂ ಸಿಡುಕುವುದಿಲ್ಲ. ಇನ್ನು ಕೆಲವರು ಚಿಕ್ಕ ವಿಷಯಗಳಿಗೆ ಸಿಡುಕುತ್ತಲೇ ಇರ್ತಾರೆ. ಅಂದರೆ ಅವರಿಗೆ ಪ್ರೀತಿಯ ಅವಶ್ಯಕತೆ ಇದೆ ಎಂದರ್ಥ. ಇಂಥವರ ಜೊತೆ ಪ್ರೀತಿಯಿಂದ ಮಾತನಾಡಿಸಿ ಹೇಳಿದರೆ ಅವರಿಗೆ ಸಮಾಧಾನವಾಗುತ್ತದೆ. ಹಾಗೆ ಇಂಥವರಿಗೆ ಹಠ ಕೂಡ ಹೆಚ್ಚಿರುತ್ತದೆ ಎಂದು psychology ಹೇಳುತ್ತದೆ. ನಂಬರ್ ಟು, ಸಣ್ಣ ವಿಷಯಗಳಿಗೆ ಕಣ್ಣೀರು ಹಾಕುವುದು. ಕೆಲವರಿಗೆ ಸಣ್ಣ ವಿಷಯಕ್ಕೂ ಬೈದರೂ ಕಣ್ಣೀರು ಹಾಕ್ತಾರೆ. ಅಂದರೆ ಇವರು ಮೃದು ಹೃದಯದವರು, ಮುಗ್ಧರು ಎಂದರ್ಥ. ಇಂಥವರ ಜೊತೆ ಸಹನೆಯಿಂದ ವರ್ತಿಸಿದರೆ ಅವರಿಗೆ ಖುಷಿಯಾಗುತ್ತದೆ ಎಂದು psychology ಹೇಳುತ್ತದೆ. ನಂಬರ್ ತ್ರೀ, ಮಾನಸಿಕ ದುರ್ಬಲರು. ಕೆಲವರ ಮನಸ್ಸಿಗೆ ಘಾಸಿಯಾದರೆ ಇಂಥವರು ಮಾನಸಿಕವಾಗಿ ಕುಗ್ಗಿ ಹೋಗಿರ್ತಾರೆ. ಇಂಥವರಿಗೆ ಕೆಲ ಸಮಯದಲ್ಲಿ ಅಳು ಕೂಡ ಬರುವುದಿಲ್ಲ, ಮನಸ್ಸು ಚಂಚಲವಾಗಿ ಕುಗ್ಗಿ ಹೋಗಿರುತ್ತದೆ. ನಂಬರ್ ಫೋರ್, ಸಿಕ್ಕಾಪಟ್ಟೆ ನಿದ್ದೆ ಮಾಡುವುದು. ಕೆಲವರು ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾರೆ. ಅಂದರೆ ಇವರಿಗೆ ನಿದ್ದೆ ಅಂದರೆ ಇಷ್ಟ ಅಂತ ಅಲ್ಲ. ಹಾಗೆ ಮನಃಶಾಸ್ತ್ರದ ಪ್ರಕಾರ ಯಾರಿಗಾದರೂ ಸಿಕ್ಕಾಪಟ್ಟೆ ನಿದ್ದೆ ಮಾಡಿದರೆ ದುಃಖದಲ್ಲಿದ್ದಾರೆ ಎಂದರ್ಥ ಎಂದು psychology ಹೇಳ್ತದೆ. ನಂಬರ್ ಫೈವ್, ಅಸಹಜ ರೀತಿಯಲ್ಲಿ ತಿನ್ನುವುದು. ಕೆಲವರು ಊಟ ಮಾಡುವಾಗ ಯಾವುದಾದರೊಂದು ವಿಷಯಗಳನ್ನು ನೆನಪಿಸಿಕೊಳ್ಳುತ್ತಾ ಅಸಹಜ ರೀತಿಯಲ್ಲಿ ತಿಂತಿರ್ತಾರೆ. ಅಂದರೆ ಆ ಸಮಯದಲ್ಲಿ ಅವರು ಹೆಚ್ಚು ಉದ್ವಿಗ್ನವಾಗಿರ್ತಾರೆ ಎಂದರ್ಥ. ನಂಬರ್ ಸಿಕ್ಸ್, ಪ್ರೀತಿ. ಪ್ರೀತಿ ಅಂದರೆ ಒಬ್ಬರನ್ನ ಇಷ್ಟಪಡುವುದು ಎಂದರ್ಥ. ಅದು ಯಾರೇ ಆಗಿರ್ಬೋದು. ಈ ವಿಚಾರಕ್ಕೆ ಬಂದರೆ ಏನಾದರೂ ತುಂಬ ಇಷ್ಟಪಡುವ ವ್ಯಕ್ತಿಯಾಗಬಹುದು ಅಥವಾ ವಸ್ತು ಆಗಬಹುದು. ಅದನ್ನು ಕಳೆದುಕೊಂಡಾಗ ಆ ಸಮಯದಲ್ಲಿ ಕಣ್ಣೀರು ಬರುವುದಿಲ್ಲ. ಕಳೆದುಕೊಳ್ಳಬಾರದು ಎಂದುಕೊಂಡಾಗ ಕಣ್ಣೀರು ತಾನಾಗಿಯೇ ಬರುತ್ತದೆ. ಹಾಗೆ ಪ್ರೀತಿ ಮುಂಜಾನೆ ಪ್ರಾರಂಭವಾಗಿ ಸಂಜೆಯಲ್ಲಿ ಕೊನೆಯಾಗುವುದಿಲ್ಲ. ಪ್ರೀತಿ ಅನ್ನೋದು ಬೇಡದಿರುವಾಗ ಪ್ರಾರಂಭವಾಗಿ ಆ ಪ್ರೀತಿ ಬೇಕಾದಾಗ ಮುಕ್ತಾಯವಾಗುತ್ತದೆ. ನಂಬರ್ ಸೆವೆನ್, ನೋವು. ನೋವಲ್ಲಿ ತುಂಬ ವಿಧ ಉಂಟು. ದೈಹಿಕ ನೋವು, ಮಾನಸಿಕ ನೋವು, ಹಾಗೆ ಖಿನ್ನತೆ ತುಂಬ ಇದೆ. ಆದರೆ ನೋವು ಅಂದರೆ ಏಟು ಪೆಟ್ಟು, ಬಹಳ ನೋವು ಅನೇಕ ರೀತಿಯಲ್ಲಿ ಅರ್ಥ ಬರ್ತದೆ. ಉದಾಹರಣೆಗೆ ನೋವಲ್ಲಿ ಬಂದರೆ ದೈಹಿಕ ನೋವು, ಮಾನಸಿಕ ನೋವು ಉಂಟು. ದೈಹಿಕ ಅಂದರೆ ದೈಹಿಕವಾಗಿ ನೋವು ಅನುಭವಿಸೋದು, ಅದು ಹಲ್ಲೆ ರೂಪದಲ್ಲಿರಬಹುದು ಅಥವಾ ಬೇರೆ ಇನ್ಯಾವುದೋ ರೀತಿಯಲ್ಲಿ ಇರಬಹುದು. ನೆಕ್ಸ್ಟ್ ಮಾನಸಿಕ ನೋವು. ಮಾನಸಿಕ ನೋವು ಅಂದರೆ ಒಂದು ವಿಷಯಕ್ಕೆ ಮನಸ್ಸು ಕುಗ್ಗಿ ಹೋಗಿರುವುದು. ಹಾಗೆ ದೈಹಿಕ ನೋವಿಗೂ ಮಾನಸಿಕ ನೋವಿಗೂ ಏನು ವ್ಯತ್ಯಾಸ ಅಂದರೆ, ಯಾರಾದರೂ ನಿಂದಿಸಿ ಅವಮಾನಿಸಿದರೆ ಅಥವಾ ಅವರು ಬೈದಿದ್ದರೆ ಅದು ಮನಸ್ಸನ್ನು ಘಾಸಿಗೊಳಿಸ್ತದೆ. ಇದರಿಂದ ದೈಹಿಕ ನೋವಿಗಿಂತ ಮಾನಸಿಕ ನೋವು ಹೆಚ್ಚಿಗೆ ನೋಯಿಸುತ್ತದೆ ಎಂದು ಮನಃಶಾಸ್ತ್ರ ಹೇಳುತ್ತದೆ. ನಂಬರ್ ಏಯ್ಟ್, ಹಾಸ್ಯ. ಕೆಲವರು ಯಾವಾಗಲೂ ತಮಾಷೆ ಹಾಸ್ಯ ಮಾಡುತ್ತಾ ಎಲ್ಲರನ್ನ ನಗಿಸುತ್ತಾ ಇರ್ತಾರೆ. ಆದರೆ ಮನಃಶಾಸ್ತ್ರದ ಪ್ರಕಾರ ನೋಡೋದಾದ್ರೆ ಯಾರು ಎಲ್ಲರನ್ನ ನಗಿಸುತ್ತಾ ನಗುಮುಖದಲ್ಲಿ ಇರಿಸುತ್ತಾರೋ ಅವರ ಬದುಕಿನಲ್ಲಿ ಹೆಚ್ಚಿಗೆ ಟ್ರಾಜಿಡಿ ಕಥೆಗಳಿರ್ತವೆ ಎಂದು ಹೇಳುತ್ತದೆ. ಹಾಗೆ ಎಲ್ಲರನ್ನೂ ಎಲ್ಲ ಸಮಯದಲ್ಲಿ ಖುಷಿಯಾಗಿಡಲು ಪ್ರಯತ್ನಿಸುವ ವ್ಯಕ್ತಿ ಕೊನೆಗೆ ಏಕಾಂಗಿಯಾಗಿ ದುಃಖಿಸುತ್ತಾನೆ ಎಂದು ಮನಃಶಾಸ್ತ್ರ ಹೇಳುತ್ತದೆ. Number nine, music. Music ಅಂದರೆ ತುಂಬ ಇಷ್ಟಪಡುವವರು ತುಂಬ ಜನ ಇದ್ದಾರೆ. ಕೆಲವೊಂದು ಹಾಡುಗಳು ತುಂಬಾ ಇಷ್ಟವಾಗುತ್ತದೆ. ಮನಃಶಾಸ್ತ್ರದ ಪ್ರಕಾರ ಬಹಳಷ್ಟು ಜನ ಭಾವನೆಗಳಿಂದ ಬಚ್ಚಿಟ್ಟುಕೊಳ್ಳಲು ಸಂಗೀತವನ್ನು ಆಲಿಸುತ್ತಾರೆ ಎಂದು ಹೇಳುತ್ತದೆ. ನಂಬರ್ ಟೆನ್, ಕಾಳಜಿ. ಕೆಲವರು ತುಂಬಾನೇ ಕಾಳಜಿ ವಹಿಸಿ ನೋಡಿಕೊಳ್ಳುವವರು ಇದ್ದಾರೆ, ಕೆಲವರು ಅಸಡ್ಡೆಯಾಗಿ ನೋಡಿಕೊಳ್ಳುವವರು ಇದ್ದಾರೆ. ಮನಃಶಾಸ್ತ್ರದ ಪ್ರಕಾರ ಕಾಳಜಿ ವಹಿಸದಂತೆ ನಡೆದುಕೊಳ್ಳುವುದು ಅತಿಯಾಗಿ ಕಾಳಜಿ ವಹಿಸುವವರ ಲಕ್ಷಣ ಎಂದು ಹೇಳುತ್ತದೆ. ನಂಬರ್ ಲೆವೆನ್, ಸಕ್ಸಸ್ಫುಲ್ ವ್ಯಕ್ತಿ. ಯಶಸ್ಸು ಅಂದರೆ ತಾನು ಅಂದುಕೊಂಡಿದ್ದನ್ನು ಪಡೆದು ತೀರುವುದೇ ಯಶಸ್ಸು. ಮನಃಶಾಸ್ತ್ರದ ಪ್ರಕಾರ ಸಾಮಾನ್ಯ ವ್ಯಕ್ತಿಗಳಂತೆ ಸಕ್ಸಸ್ಫುಲ್ ವ್ಯಕ್ತಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಳೆಯರೂ ಇರುವುದಿಲ್ಲವಂತೆ. ಯಾಕಂದರೆ ಬುದ್ಧಿವಂತ ವ್ಯಕ್ತಿಗಳು ಈ ವಿಷಯದಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ ಎಂದು ಮನಃಶಾಸ್ತ್ರ ಹೇಳ್ತದೆ. ಇಷ್ಟು ಕೂಡ psychology ಪ್ರಕಾರ ಹೇಳುವ ವಿಚಿತ್ರ ಹನ್ನೆರಡು ಫ್ಯಾಕ್ಟ್ಸ್ಗಳು. ಓಕೆ ಫ್ರೆಂಡ್ಸ್, ನೀವು ಯಾವ ಸಾಲಿನಲ್ಲಿ ಇದ್ದೀರಿ ಅನ್ನೋದನ್ನು ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.